ಸ್ನೇಹಿತರೆ ನಮಸ್ಕಾರ.
ಸಹಜವಾಗಿ ನಿನ್ನೆ ರಾತ್ರಿ ಆಡಳಿತ ಮಂಡಳಿ ಹಾಗೇನೆ ಯೂನಿಯನ್ ಸದಸ್ಯರೇನಿದ್ದಾರೆ ಸಭೆ ನಡೀತದ್ದು. ಆ ಸಂಧಾನ ಸಭೆ ವಿಫಲ ಆಗಿರುವಂತದ್ದು. ಹಾಗಾಗಿ ಮುಂದಿಟ್ಕೊಂಡು ಏನು ಬೇಡಿಕೆ ಸರ್?
ಸರ್, ಈಗ ಬೇಡಿಕೆ ಅಂತೂ ನಾವು ಆಲ್ರೆಡಿ ಅಥಣಿ ಒಳಗೆ ಹೋಗಿ ಹೇಳಿದ್ದೀವಿ. ಸದ್ಯಕ್ಕೆ ಇದುವರೆಗೂ ಯಾವುದೇ ರೀತಿಯ ಎಫ್ I R ಅಂತೂ ಆಗ್ಯದ. ಅದರ ಎಫ್ I R ಪ್ರಕಾರ ಕಾನೂನಾತ್ಮಕವಾಗಿ ಯಾವುದೇ ರೀತಿಯಾದಂಥ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಪೊಲೀಸ್ ಅಧಿಕಾರಿಗಳು ಕಾನೂನಾತ್ಮಕವಾಗಿ ಶಿಸ್ತುಬದ್ಧ ಕ್ರಮ ತಗೋಬೇಕನ್ನೋದು ನಮ್ದು ಹಕ್ಕೊತ್ತಾಯ ಐತಿ. ಯಾಕಂತಂದ್ರೆ ಎಂಪ್ಲಾಯಿಗಳಿಗೆ ಎಲ್ಲರಿಗೂ ನೌಕರಿ ಮಾಡಕ್ ಅಂಜಾತಾರ. ಈ ರೀತಿಯಾದಂಥ ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆ ನಡೆದಿದೆ ಸರ್. ಇದನ್ನ ನಾವು ಹೆಂಗ್ ಸಹಿಸ್ಕೊಂಡು ನೌಕರಿ ಹೆಂಗ್ ಮಾಡೋನು?
ಮತ್ತು ಹಲ್ಲೆ ಮಾಡಿದ ಆರೋಪ ಕೇಳಿ ಬಂದಿರುವಂತಹ ಶಾಸಕರು ಸಹ ನಿರ್ದೇಶಕರಾಗಿರುವಂತದ್ದು.
ಅವರು ಅಥಣಿ ತಾಲೂಕು ಅಥಣಿ ತಾಲೂಕಿನ ನಿರ್ದೇಶಕರಾದ್ರೆ ಮತ್ತೆ ಈ ಘಟನೆ ಆಗಿದ್ದು ಅಥಣಿ ತಾಲೂಕಿನ ಪ್ರಜೆ ಮೇಲೆ, ಅವರು ಒಬ್ರು ಅಲ್ಲಿಯ ವೋಟರ್ ಅದಾರ, ಅವ್ರ ಮೇಲೆ ಹಲ್ಲೆ ಆಗಿದೆ. ಮತ್ತೆ ಹಲ್ಲೆ ಆಗಿ ಅವ್ರ ಮನೆ ಮುಂದೆ ಇದ್ರು ಸಹ ಒಂದು ಮಾನವೀಯತೆ ಇಲ್ಲದಂತೆ ನಡ್ಕೊಂಡಾರ ಅವು. ಯಾಕಂದ್ರೆ ಅವ್ರ ಮ್ಯಾಗ ಹೋಗಿ ಆ ಹಾಸ್ಪಿಟಲ್ನಾಗ ಡಾಕ್ಟರ್ ಹೇಳ್ತಂತೆ, ನಾವು ಕುಡಿದು ಬಂದನು ಆ ರಿಪೋರ್ಟ್ ಹಾಕ್ರಿ ಅಂತೇಳಿ. ಆ ರಿಪೋರ್ಟ್ ಸದಾ ನಮ್ಮ ಹತ್ರ ಐತಿ. ಹಾ, ಸಾಕ್ಷಿ ಸಮೇತ ನಾವು ಕೊಡ್ತೀವಿ, ಎಲ್ಲಾ ಡಾಕ್ಯುಮೆಂಟ್ಸ್ ತಮಗ್ ಕೊಡ್ತೀವಿ ನಾವು.
ಅಲ್ಲಿ ಡಾಕ್ಟರ್ಗಳಿಗೆಲ್ಲ ಬೇಕೇ ಬೇಕು, ನ್ಯಾಯ ಬೇಕು.
ಇವಾಗ ಇಲ್ಲಿ ನಾ ದಾಖಲಾತಿ ದಾಖಲಾತಿ ಸಮೇತ ಬಿಡತ್ತೇವೆ. ಈ ರೀತಿ ಅವ್ರು ಏನಾದ್ರು ಬರ್ತಾ ಇದ್ರ, ನಾವು ಯಾರಿಗಾದ್ರೂ ಇಲ್ಲೇ ಅದಾರ ಎರಡ್ ನೂರ ಎಪ್ಪತ್ತೈದು ಜನ ಅಕೌಂಟಿಗೆ ಜಮಾ ಕೊಟ್ಟಿದಾರ. ಇದ್ರಲ್ಲಿ ಯಾರಾದ್ರೂ ನೀವು ಒಬ್ಬರು ಬೇಕಾದವ್ರನ್ನ ಕೇಳ್ರಿ, ನಾವು ಯಾರಿಗಾದ್ರೂ ಭಿಕ್ಷೆ ಬೇಡಿದೀವ, ಇಲ್ಲ ಹಾಕಂತ ಕೇಳಿದೀವ, ಇಲ್ಲ ಹಾಕಂತ ಟ್ರಾನ್ಸ್ಫರ್ ಮಾಡ್ತೀವ, ಹಾಕ್ಲಿಲ್ಲ ಅಂತ ಯಾರಿಗಾದ್ರೂ ಹೇಳಿದೀವ? ಆಮೇಲೆ ಇದ್ರೆಲ್ಲ ಎರಡ್ ಮೂರು ಹೈಲೈಟ್ ಮಾಡಿದೀವಿ. ಇವರು ಅಥಣಿ ತಾಲೂಕಿನವರು ದುಡ್ಡು ಹಾಕಿದಾರ. ಅವರು ಸೌದಿ ಅವರು ಸೌದಿ ಸಾಹೇಬ್ರು ಲೆಟರ್ ಕೊಟ್ಟಾರ, ಅವ್ರದ ಟ್ರಾನ್ಸ್ಫರ್ ಮಾಡಕ್ ಬೇಕಾದ್ರೆ ಇದಕ್ಕೆ ಅವ್ರ ಟ್ರಾನ್ಸ್ಫರ್.
ಅವರೇ ಕೊಟ್ಟಾರ, ಅವರೇ ಕೊಟ್ಟಾರ. ಇವ್ ನಾವು ಪ್ರೆಸ್ ನಲ್ಲಿ ರಿಲೀಸ್ ಮಾಡ್ತೇವೆ ಅದನ್ನ.
ನಾವು ಯಾವುದೇ ರಾದ ಅವ್ರಿಗೆ ನಾವು ರಾಜಕೀಯ ಮಾಡ್ತಾ ಇಲ್ಲ, ಅವರೇ ಕೊಟ್ಟಂತ ಲೆಟರ್ ಐತಿ. ಆ ನಾವು ಯಾರಿಗೂ ಸುಳ್ಳು ಹೇಳ್ತಾ ಇಲ್ಲ. ಅವ್ರೇನಾದ್ರೂ ನಿಜವಾಗೂ ಮಾತನಾಡ್ತಾ ಇದ್ರೆ ಅವ್ರ ಕಾರ್ಯಕರ್ತರ ಮುಂದೆ ನಾವು ಹೋಗಿ ಭಿಕ್ಷೆ ಬೇಡತ್ತೇವೆ. ಮತ್ತು ಅವ್ರಿಗೆ ಇನ್ನೊಂದು ಗೊತ್ತಿಲ್ಲ, ನಾವು ಎಂಬತ್ತು ಲಕ್ಷದ ಕಾರ್ ಕೊಡಿಸ್ತಾ ಇಲ್ಲ. ಆ ಎಂ ಮೂವತ್ ಮೊದಲು ಇಪ್ಪತ್ತೈದು ಲಕ್ಷದ ಕಾರ್ ಕೊಡಿಸ್ಬೇಕಂತ ಇದ್ವಿ.
ಇಲ್ಲ ಇಲ್ಲ
ಅದ ತದನಂತರ ಹೊಸ ಕಾರ್ ಬರ್ತಾ ಇದೆ, ಅದನ್ನ ಚೇಂಜ್ ಮಾಡಿ ಅವ್ರ ಸೇಫ್ಟಿ ಪರ್ಪಸ್ಗೋಸ್ಕರ ಅದನ್ನ ಅವರೇ ಚೇಂಜ್ ಮಾಡಿದ್ದಾರೆ. ನಾವು ಯಾರೂ ಮಾಡಿಲ್ಲ, ನಮ್ಮ ಪದಾಧಿಕಾರಿಗಳು ಯಾರೂ ಚೇಂಜ್ ಮಾಡಿಲ್ಲ. ಅವ್ರಿಗೆ ಏನಾದರೂ ಏನು ಸುಳ್ಳು ಮಾಹಿತಿ ಕೊಟ್ಟಿದಾರಲ್ಲ ಟ್ರಾನ್ಸ್ಫರ್ ಮಾಡಿಸ್ತೀವಿ ಅಂತೆ, ಅವರು ನಮಗೆ ಯಾರ ರೊಕ್ಕ ಹಾಕಿ ಅಥಣಿ ತಾಲೂಕಿನಂಥ ಸಿಬ್ಬಂದಿಗಳು ಯಾರ ಆ ಅಕೌಂಟ್ಗೆ ದುಡ್ಡನ್ನು ಹಾಕಿದಾರ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ರಿ ಅಂತೇಳಿ ಲೆಟರ್ ಕೊಟ್ಟಾರ. ಇದಕ್ಕೆ ನೀವು ಅಥಣಿ ಜನ ದಯವಿಟ್ಟು ಯಾವುದೇ ಮಾತಿಗೆ ಮರುಳಾಗದೆ ಏನು ವಾಸ್ತವಿಕತೆ ಇದೆ, ನಾವು ವಿತ್ ಡಾಕ್ಯುಮೆಂಟ್ ಮಾತಾಡ್ತಾ ಇದೀವಿ. ಅವ್ರಿಗೇನಾದರೂ ನ್ಯಾಯಯುತ ಧರ್ಮವು ಧರ್ಮ ರಕ್ಷಿತ ಅಂತಾರಲ್ಲ, ಈ ಡಿ ಸಿ ಸಿ ಬ್ಯಾಂಕಿನ ಸಿಬ್ಬಂದಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಅವ್ರ ಅನ್ಯಾಯ ನ್ಯಾಯನ ಕೊಡಿಸ್ಲಿ ಹಂಗಾದ್ರೆ.
ನಾ ಮಾತು ಮುರುಗೋಡ ಜನ ಜಗದ ಸ್ಥಳದಲ್ಲಿ ನಿಂತು ಮಾತಾಡ್ತಾ ಇದೀವಿ. ನಾವೇನು ಸುಳ್ಳು ಮಾತಾಡ್ತಾ ಇದೀವೋ ಅವ್ರು ಎಷ್ಟು ನಿಜ. ಸಿದ್ದೇಶ್ವರ ಆಶೀರ್ವಾದ ಇದೆ ಅಂದ್ರೆ ಸಿದ್ದೇಶ್ವರ ಅವರ ಆಶೀರ್ವಾದ ನಿಜವಾಗ್ಲೂ ಅವ್ರಿಗೆ ಇದ್ದಿದ್ರೆ ಈ ದಾಖಲಾತಿಗಳ ಸಮೇತ ಅವರು ದಯವಿಟ್ಟು ಬರಲೇಬೇಕು.
ನೇರ ನೇರವಾಗಿ
ಬರಲಿಲ್ಲ ಅಂತಂದ್ರೆ ನಾವು ಅವ್ರಿಗೆ ನಿನ್ನೆ ನಮ್ಮ ಏನು ಸಂಧಾನ ಸಭೆಯಲ್ಲಿ ಅವ್ರು ಟೈಮ್ ಕೊಡಂದಿದ್ರು ಕಾನೂನಾತ್ಮಕವಾಗಿ. ಹಾಗೂ ನಮ್ಮ ಇನ್ನೊಂದು ನಮ್ಮ ಜಿಲ್ಲೆಯೆಲ್ಲ ರೈತ ಗ್ರಾಹಕರಿಗೆ ಒಂದು ವಿನಂತಿ ಮಾಡ್ಕೋತೇನೆ, ಇವತ್ತೊಂದು ದಿನ ತಮಗೆ ತೊಂದರೆ ಆಗ್ಬೋದು, ಇದು ನಾವು ನಿಮಗೆ ತೊಂದರೆ ಮಾಡ್ಬೇಕಂತ ಯಾವುದೇ ರೀತಿಯಾದಂಥ ಯೋಚನೆ ಇಲ್ಲ. ಯಾಕಂದರೆ ನೀವು ನಮ್ಮ ಜೀವನಾಡಿ ಇದ್ದಂಗೆ, ನಮ್ಮ ಬ್ಯಾಂಕಿನ ಜೀವನಾಡಿ ಇದ್ದಂಗೆ, ನಿಮ್ಮದು ಯಾವುದೇ ಅನಾನುಕೂಲತೆಯನ್ನು ನೋಡ್ಕೊಳ್ಳದೆ ನಾವು ಅದಕ್ಕೋಸ್ಕರ ಇವತ್ತು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟ್ ಬ್ರಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಫಿಫ್ಟಿ ಪರ್ಸೆಂಟ್ ಜನ ನಮ್ಮ ಪ್ರಧಾನ ಕಚೇರಿಯಲ್ಲಿ ಬಂದು ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಈ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ನಿನ್ನೆ ಒಂದಿಷ್ಟು ಜನ ಪತ್ರಿಕಾಗೋಷ್ಠಿ ಮಾಡಿದ್ರು ಅದು ಅಥಣಿಯಲ್ಲಿ, ಅವ್ರ ಪರವಾಗಿ ಕೆಲವೊಂದು ಜನ ಪತ್ರಿಕಾಗೋಷ್ಠಿ ಮಾಡಿದ್ರು, ಅವ್ರಿಗೇನ್ ಹೇಳ್ತೀರಿ ಅದು?
ಹಾಂ ಸರ್ ಹಾಂ ಸರ್ ಹಾಂ ಸರ್ ಅದರಲ್ಲಿ ಆರು ಜನ ಒಂದ್ ಸೆಕೆಂಡ್, ಆರು ಜನ ಏನು ಪತ್ರಿಕಾಗೋಷ್ಠಿ ಮಾಡಿದಾರ, ಅದರಲ್ಲಿ ಒಬ್ಬ ಗೈಬೂ ಸಾಬ್ ಮಕಾಂದಾರ್, ಬೇಕಂದ್ರೆ ಅವ್ರು ಇಲ್ಲಿಯೂ ಅದಾರ. ಅವರು ಒಂದ ಅವ್ರು ಏನ್ ಮಾಡಿದಾರ ಅಂತ ಹೇಳಿದ್ರು, ಅವರು
ಹ್ಮ್ ಹ್ಮ್
ಅವ್ರು ಏನ್ ಮಾಡಿದಾರಂತ ಅವ್ರಿಗೆ ಅವ್ರಿಗೆ ಅರಿವಿಲ್ಲ. ಯಾಕಂದ್ರೆ ನಮ್ಮ ಬ್ಯಾಂಕಿನಲ್ಲಿ ಮೈತ್ ಖಾತೆದಾರರಿಂದ ಮೈತ್ ಖಾತೆದಾರರಿಂದ ದುಡ್ಡನ್ನ ವರ್ಗಾವಣೆ ಮಾಡ್ಕೊಂಡಿದ್ದಾರೆ.
ಒಬ್ಬ ಕಡು ಭ್ರಷ್ಟಿ ಅವ.
ಅವರು ಅವರು ಭ್ರಷ್ಟಾಚಾರ ಮಾಡಿ ಮತ್ತ ಇಂಥವ್ರಿಗೆ ನಾವೆಲ್ಲ ಪನಿಷ್ಮೆಂಟ್ ಕೊಡಿ ಅಂತೇಳಿ ಲೆಟರ್ ಕೊಟ್ಟಿದ್ವಿ. ಸೌದಿ ಅವರು ಇವ್ರಿಗೆ ಯಾವುದೇ ರೀತಿಯಾದ ಪನಿಷ್ಮೆಂಟ್ ಕೊಡದೆ ಅದೇ ಹುದ್ದೆಯಲ್ಲಿ ಮುಂದುವರ್ಸಿದಾರ. ಇದು ನ್ಯಾಯನಾ? ಇದಕ್ಕೆ ಇದು ಇದನ್ನು ಮಾತಾಡ್ಲಿ ಅವರು.
ರೈತರ ಹಣ ತಿಂದವ್ರಿ ಅವ್ರು.
ನ್ಯಾಯದ ಪರವಾಗಿ ರೈತರ ದುಡ್ಡನ್ನ ಸತ್ತ ಸತ್ತ ವ್ಯಕ್ತಿಯ ಖಾತೆಯ ವರ್ಗಾವಣೆಯನ್ನ ಅವ್ರು ಮಾಡಿದಾರ. ಆ ಇವರು ಪ್ರೆಸ್ ಮೀಟ್ ಮಾಡ್ತಾರ. ಇವನ್ನ ನೀವ ಕೇಳ್ರಿ, ಏನ್ ಆರು ಮಂದಿ ಕೂತಿದ್ರಲ್ಲ ಅವ್ರನ್ನ ಕೇಳ್ರಿ. ಅದ್ರಾಗ ಇನ್ನೊಬ್ಬ ಮಾಯಪ್ಪ ಅಡಗ್ಲಿ ಅಂತದನ್ನ, ಅವನ ಮೇಲೂ ಎಫ್ ಐ ಆರ್ ಆಗಿತ್ತು. ಅವ್ರು ಏನೇನ್ ಲಪಡ ಮಾಡಿದಾರು ಅವರ ಬಿಡುಗಡೆ ಮಾಡ್ಲಿ. ಅವ್ರಿಗೂ ಈಗ ಓಪನ್ ಆಗಿ ಚಾಲೆಂಜ್ ಮಾಡ್ತಾನ. ನಾವ್ ಈ ಬೇಕಾದ್ರೆ ಇರ್ತೀವಿ, ಅವರು ಬರ್ಲಿ, ಎದ್ರ ಬರ್ದ ವಿತ್ ಡಾಕ್ಯುಮೆಂಟ್ಸ್ ಮಾತಾಡೋಣ. ನಾವು ಯಾವುದೇ ಸುಳ್ಳು ಮಾಹಿತಿಯನ್ನು ಕೊಡೋದಿಲ್ಲ. ಮತ್ತೆ ನಮಗೆ ರಾಜಕೀಯನೂ ಅವಶ್ಯಕತೆ ಇಲ್ಲ. ನಮಗೆ ಎಂಪ್ಲಾಯಿ ಹಿತರಕ್ಷಣೆ ಮುಖ್ಯ. ನಮಗೆ ಎಂಪ್ಲಾಯಿ ಹಿತರಕ್ಷಣೆಯಿಂದನೇ ನಾವು ಹೋರಾಟ ಮಾಡ್ತೀವಿ ಮತ್ತು ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ಯಾವುದೇ ಸುಳ್ಳು ಮಾಹಿತಿಯನ್ನು ಯಾರೇ ದಯವಿಟ್ಟು ಅಥಣಿ ಜನತೆ ಇದನ್ನು ಅರ್ಥಕೊಳ್ಬೇಕಂತೇಳಿ ನನ್ನ ಕಳಕಳಿಯ ಮನವಿ. ಯಾಕಂತಂದ್ರೆ ಅಥಣಿ ಜನ ಮುಗ್ಧತೆಯಿಂದ ಇದ್ದಾರೆ ಅಂತ ನಾ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಏನು ಹೇಳ್ತಾರೋ ಅದನ್ನೆಲ್ಲ ನಂಬುತ್ತಾರೆ
ಅಲ್ಲ, ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಏನಂತಂದ್ರೆ ಅವರಿಗೆ ಷಡ್ಯಂತ್ರ ನಡೀತಾ ಇದೆ, ತುಳಿಲಿಕ್ಕೆ ಯತ್ನ ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಆ ಪ್ರತಿಭಟನಾಕಾರರಿಗೆ ತಾವೇನಾದ್ರೂ ಹೇಳೋದಿದ್ರೆ?
ಸರ್. ಆ ಪ್ರತಿಭಟನಾಕಾರರು ಯಾವತ್ತೂ ನಿಯತ್ತಾಗಿ ಬ್ಯಾಂಕಿನ ಕೆಲಸನೇ ಮಾಡಿಲ್ಲ. ಅವ್ರು ಏನಾದರೂ ನಿಯತ್ತಾಗಿ ನಮ್ಮ ಥರ ದಾಖಲಾತಿಯಿಂದ ಬರ್ತಾರೆ. ನಿಮ್ಮ ಕಣ್ಣು ಮುಂದೆನೇ ಇದೆ ಅವ್ರಿಗೂ ಉತ್ತರ. ನಿನ್ನೆ ಅಲ್ಲೆಲ್ಲೋ ಕೂತು ಪ್ರೆಸ್ ಮೀಟ್ ಮಾಡಿದ್ರು, ಆಯಿತು. ಈಗ ಅಲ್ಲಿ ಇಲ್ಲೋ ಈ ಪ್ರಧಾನ ಕಚೇರಿಯಲ್ಲೇ ಒಬ್ಬರು ಇದ್ದಾರೆ, ಅವ್ರು ಏನು ಮಾಡಿದಾರೆ ಅಂತ ಅವ್ರಿಗೂ ಅರಿವಿಲ್ಲ.
ಅದನ್ನ ಸರ್, ಇದೇ ರೀತಿ ಇನ್ನೊಂದು ಹೇಳ್ತೀನಿ, ಅಥಣಿ ಜನತೆಗೆ ಉಳ್ಳಾಗಡ್ಡಿ ಶಿವ ಶಿವಶಂಕರ್ ಕಲ್ಲಪ್ಪ ಅಂತ ಹೇಳಿ ಸರ್, ನಮ್ಮಲ್ಲಿ ಉಳ್ಳಾಗಡ್ಡಿ ಅಂತ ನಿನ್ನೆ ಪ್ರೆಸ್ ಮೀಟ್ ಮಾಡ್ಯಾರ ಅವರು. ಅವ್ರದ್ದೇ ಆದಂಥ ಒಂದು ಅಕೌಂಟ್ ಸ್ಟೇಟ್ಮೆಂಟ್ ಇದೆ. ರೈತರದು ಕ್ರಾಪ್ ಇನ್ಶೂರೆನ್ಸ್ ಅವ್ರ ಖಾತೆಗೆ ಜಮಾ ಮಾಡ್ಕೊಂಡಿದ್ದಾರೆ, ಟ್ರಾನ್ಸ್ಫರ್ ಮಾಡ್ಕೊಂಡು.
ಆಕ್ಚುಲಿ ರೈತರ ಖಾತೆಗೆ ಹೋಗ್ಬೇಕು.
ಇದು ರೈತರದು. ಅಥಣಿ ಜನಕ್ಕೆ ಇದನ್ನು ಒಂದು ಗಮನಕ್ಕಿರಲಿ, ನಿಮ್ಮಂಥ ಕ್ರಾಪ್ ಇನ್ಶೂರೆನ್ಸ್ಗಳನ್ನ ಅವ್ರ ಖಾತೆಗೆ ಜಮಾ ಮಾಡ್ಕೊಂಡಾರೆ. ಇದನ್ನು ಕೂಡ ನಾವು ನಿಮ್ಗೆ ಇದನ್ನು ತೋರಿಸ್ತೀವಿ.
ಇದನ್ನ ಯಾರ್ಯಾರು ಮಾಡಿದಾರಲ್ಲ,
ಇದು ಯಾರ್ಯಾರು ಮಾಡ್ಯಾರ, ಅವರ ಪ್ರೆಸ್ ಮೀಟ್ ಮಾಡ್ಯಾರ.
ಹಾ
ಇದಕ್ಕೆಲ್ಲ ಸೌದಿ ಅವರು ಇವ್ರನ್ನೆಲ್ಲ ಉಳಿಸಿದಾರ ಅಂತ ಹೇಳಿ ಕೆಲಸ. ಈಗ ಅವರು ನಿನ್ನೆ ಅವ್ರ ಕುಮ್ಮಕ್ಕದಿಂದ, ಸೌದಿ ಅವ್ರ ಕುಮ್ಮಕ್ಕದಿಂದಲೇ ಅವರು ಪ್ರೆಸ್ ಮೀಟ್ ಮಾಡ್ಯಾರ.
ಆ ಪ್ರೆಸ್ ಮೀಟ್ ಮಾಡಿದ.
ಬಟ್ ಅವ್ರ ಅಕೌಂಟ್ ಸ್ಟೇಟ್ಮೆಂಟ್ಗಳು ಇಲ್ಲಿದಾವೆ, ಇದನ್ನು ನೋಡ್ಕೊಡ್ರಿ.
ಮತ್ತ ನಮ್ಮ ಎಂಪ್ಲಾಯಿಗಳು ತಿಳ್ಕೋಬೇಕು, ಒಗ್ಗಟ್ಟನ್ನ ಮುರಿಯಾಕ ನೋಡತ್ತಾರ.
ಅದಕ್ಕೆ
ನಮ್ಮ ಸಿಬ್ಬಂದಿಗಳು ಯಾವ ರೀತಿ ಇರ್ಬೇಕು ಅನ್ನೋ ಅವ್ರು ತಿಳಿದುಕೊಳ್ಬೇಕು. ಯಾಕಂತಂದ್ರ ಯಾರಿಗೆ ಅನ್ಯಾಯ ಆಗೈತೆ ಅನ್ನೋ ಅನ್ಯಾಯದ ಬಗ್ಗೆ ಹೋರಾಟ ಮಾಡ್ಬೇಕು. ಯಾರೊಬ್ರು ರಾಜಕೀಯದಿಂದ ನಮ್ಗೆ ಅನುಕೂಲ ಮಾಡ್ತಾರು ಅಂತೇಳಿ ಅವ್ರು ಹೇಳಿದಂಗೆ ಕೇಳೋದಲ್ಲ.
ಮತ್ ಸರ ಮತ್ತು ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಎಲ್ಲರೂ ಕುಲಂಕುಷವಾಗಿ ಸ್ವಲ್ಪ ವಿಚಾರ ಮಾಡ್ರಿ. ಮೊದಲು ಸೌದಿ ಸರ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಮೊನ್ನೆ ಘಟನೆ ಆದ ನಂತರ. ಅದು ಆಗಿದ್ದು ಅವರು ಯಾರೋ ಒಬ್ರು ಇವ್ರದ್ದು ಅಲ್ಗೂರ್ ಅಂತ ಏನು ಹೇಳಿದ ಹೆಸರು ಹೇಳಿದಾರಲ್ಲ, ಅವ್ರದ್ದು ಮತ್ತು ಅವ್ರ ಮಧ್ಯೆ ಆಗಿದೆ ಅಂತ. ಅವ್ರು ಏನು ಹೇಳಿದ್ದಾರೆ, ಇವ್ ಇಲ್ಲಿ ಯಾರು ನೀವು ಇಲ್ಲಿ ಬ ಜಗಳ ಮಾಡಬೇಡ್ರಿ, ನೀವು ಏನು ಮಾಡಿದ್ರು ನಮ್ಮ ಕಂಪೌಂಡ್ ಬಿಟ್ಟು ಹೊರಗಡೆ ಹೋಗಿ ಮಾಡಿ ಅಂತ ಹೇಳಿದ್ದಾರೆ. ಅದೇ ಸ್ಟೇಟ್ಮೆಂಟ್ ನೋಡ್ರಿ, ನಿನ್ನೆ ಮಾಯಪ್ಪ ಅಡಗಲಿ ಅಂತ ಕೆಲಸ ಒಂದು ಅವರು ನಮ್ಮ ಸಿಬ್ಬಂದಿಯವರು ಇದು ಮಾಡ್ಯಾರ. ಅವ್ರು ಏನ್ ಹೇಳ್ಯಾರ, ಅಲ್ಲೇ ಕಟ್ಟಿ ಪಕ್ಕದಲ್ಲೇ ಅವ್ರ ಚಪ್ಪಲ್ ಗೂಡಕ್ಕೆ ಬಿದ್ದು ಅವ್ರಿಗೆ ಪೆಟ್ಟಾಗಿದೆ ಅಂತ ಹೇಳ್ತಾರೆ. ಅವ್ರ ಸ್ಟೇಟ್ಮೆಂಟ್ಗಳು ಎರಡು ಥರ ಆಗಿದೆ ಅವ್ರದ್ದೇ. ಅಂದರೆ ಬಡದವ್ರು ಯಾರಂತ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ. ಮತ್ತು ಸಿದ್ದೇಶ್ವರ ದೇವಸ್ಥಾನಕ್ಕೆ ಅವ್ರು ಬಂದು ಪ್ರಸಾದ ಮುಟ್ಟಿ ಅವರು ಇದನ್ನು ಆಣೆ ಪ್ರಮಾಣ ಮಾಡ್ತಾರೆ ಅಂದ್ರೆ ನಾವು ಅದು ಗಟ್ಟಿದ್ದೀವಿ. ಇದನ್ನು ಸೌದಿ ಅವರೇ ಬಡ್ದಾರ ಅಂತ ಹೇಳ್ತೀವಿ, ಅವ್ರ ಮಗನೇ ಬಡ್ದಾರ ಅಂತ ಹೇಳಿ ನಾವು ಅದು ಪ್ರಮಾಣ ಮಾಡಿ ಹೇಳ್ತೀವಿ. ಇದಕ್ಕೆ ನಾವೆಲ್ಲ ಬಡಿಸ್ಕೊಂಡು ಸಿಬ್ಬಂದಿಗಳಾಯ್ತು, ನಮ್ದೆಲ್ಲ ಯೂನಿಯನ್ ಸಿಬ್ಬಂದಿಗಳು ನಾವು ಬರ್ತೀವಿ.
ಪ್ರತ್ಯಕ್ಷ ಸಾಕ್ಷಿಗಳು ಅದಾವ ಸರ್.
ಅವ್ರು ಬಂದಿದ್ರೆ ಇದನ್ನು ನಾವು ಚಾಲೆಂಜಾಗಿ ಸ್ವೀಕರಿಸ್ಕೊಂಡು ಅವರು ಬಂದ್ರೆ ಪ್ರಸಾದ ಮುಟ್ಲಿ, ನಾವು ಪ್ರಸಾದ ಮುಟ್ತೀವಿ ಅಂತ ಕೇಸ್ ನಾವು ಇದನ್ನು ನೇರವಾಗಿ ಹೇಳ್ತೀವಿ ಸರ್.
ಇದಿಷ್ಟು ಒಂದು ರೀತಿ
ಧಿಕ್ಕಾರ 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 ಧಿಕ್ಕಾರ
ಬಿಡುವಂತಹ ಪ್ರಶ್ನೆ ಇಲ್ಲ, ಯಾಕಂದ್ರೆ ಮಾಡಬೇಕು ಅನ್ನೋದ್ರ ಜೊತೆಗೆ ಏನು ಸೌದಿ ಅವರು ಉತ್ತರ ನೀಡುವಂತ ಕೆಲಸವನ್ನು ಸದಸ್ಯರು ಮಾಡಿರುವಂತದ್ದು. ಕ್ಯಾಮರಾಮನ್ ಜೊತೆ ಶ್ರೀಕಾಂತ್ ಕುಕ್ಕಡಿ, ನ್ಯೂಸ್ ಫಸ್ಟ್, ಬೆಳಗಾವಿ.
ಧಿಕ್ಕಾರ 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 ಧಿಕ್ಕಾರ.
ಸರ್, ನಿಮಗೆ ಏನಾರ ಫೋಟೋ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಫೋಟೋ ತಗೋಬೋದು.
ಏ, ಅಲ್ಲಿ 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 ತಗೋತಾರೆ ತಗೋತಾರೆ.
ನಾವು ಯಾವುದೇ ತರ ಯಾವುದೋ ರಾಜಕಾರಣ ರಾಜಕಾರಣ ಏನು ಯಾರು ಯಾರೇ ಯಾರದೇ ಒತ್ತಡಕ್ಕೂ ನಾವು ಮಾಡ್ತಾ ಇಲ್ಲ.
ನಾವು ಯಾವುದೇ ಅವ್ರ ಕಾರ್ಯಕರ್ತನ ಮನವೊಲಿಸ್ಬೇಕನ್ನೋದು ಅವ್ರಿಗೆ ಇರ್ತೈತಿ.
ಯಾಕೆ ಹೇಳ್ರಿ,
ನಮಗೇನು ಯಾವ ಕಾರ್ಯಕರ್ತನು ಮನ್ ಮನವೊಲಿಸೋದು, ರಾಜಕೀಯ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ.
ಹಿಡ್ಕೋರಿ ಹಂಗೆ ಒಂದ್
ಲೆಟರ್
ಈಗ ಸರ್, ಇವತ್ತಿನ ಪ್ರತಿಭಟನೆ ಯಾವ ರೀತಿಯಾಗಿ ಇರ್ತದೆ ಅಂತ, ಎಲ್ಲೆಲ್ಲಿ ಯಾರಿಗೆ ಮನವಿ ಕೊಡ್ತೀರಿ, ಏನ್ ಮಾಡಿ
ನೋಡಿ ಸರ, ಈ ತರ ಹೈಲೈಟ್ ಮಾಡಿದ್ದು ಈ ತರ.
ಇವಾಗತ್ತು ನಾವು ಡಿ ಸಿ ಅವ್ರಿಗೆ ಒಂದು ಮನವಿ ಕೊಡ್ತೀವಿ, ಎಸ್ ಪಿ ಅವ್ರಿಗೆ ಒಂದು ಮನವಿ ಕೊಡ್ತೀವಿ, ಆಮೇಲೆ ನಮ್ಮ ಬ್ಯಾಂಕಿನ ಅಧ್ಯಕ್ಷರಿಗೆ ಒಂದು ಮನವಿ ಕೊಡ್ತೀವಿ.
ಏನೇನ್ ಬೇಡಿಕೆ ಏನೇನು?
ಬೇಡಿಕೆ ಅಂದ್ರೆ ಅದೇ ಸರ್, ಇವಾಗಲೇ ಹೇಳ್ದಂಗೆ ಅವ್ರು ಏನೇನು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ, ಅವರು ನಮ್ಮ ಪ್ರಧಾನ ಕಚೇರಿಗೆ ಬಂದು ಅವನ ಅವ್ರು ನಿಜ ಹೇಳಿದ್ರೆ ಅವ್ರು ಸಾಬೀತುಪಡಿಸ್ಲಿ.
ಹಾ, ಇದು ಹೈಲೈಟ್ ಮಾಡಿದ್ದು ರೊಕ್ಕ ಹಾಕಿದವ್ರು ಯಾರು ಹೈಲೈಟ್ ಆಗಿಲ್ಲಲ್ಲ ಅವ್ರು ರೊಕ್ಕ ಹಾಕಿಲ್ಲ ಸರ್, ಅವ್ರಿಗೆಲ್ಲ ಅನುಕೂಲ ಕೊಡ್ತಾ ಇದಾರೆ ಅವರು.
ಇಲ್ಲ, ಅವರು ನಿಜ ಹೇಳಿ ನಾವು ತಪ್ಪು ಮಾಡಿದ್ರೆ ನಮಗೆ ಶಿಕ್ಷೆ ಆಗಲಿ, ಅವ್ರು ಸುಳ್ಳು ತಪ್ಪು ಅವ್ರು ತಪ್ಪು ಒಪ್ಕೊಂಡ್ರೆ ಅವ್ರು ಶಿಕ್ಷೆ ಆಗಲಿ. ಮಹಾಂತ ಮುರುಗೋಡ ಅಜ್ಜನ ಪಾದಿಟ್ಟಂತ ಸ್ಥಳದಲ್ಲಿ ಏನಾಗುತ್ತೆ ಎದುರ ಬದ್ರ ಆಗಲಿ ಅನ್ನೋದೇ ನಮ್ಮ ಅನಿಸಿಕೆ.
ಇಲ್ಲ, ಈಗ ಮನವಿ ಕೊಡ್ತಾ ಇದ್ದೀರಲ್ಲ ನೀವು ಡಿ ಸಿ ಎಸ್ ಪಿಗೆ, ಅದರಲ್ಲಿ ಏನು ಮುಖ್ಯವಾಗಿ ಏನು ಬೇಡಿಕೆಯನ್ನು?
ಹಾ, ಅಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಒತ್ತಡಕ್ಕೆ ಒಳಗಾಗದೆ ಕಾನೂನಾತ್ಮಕವಾಗಿ ಸೂಕ್ತ ಕ್ರಮವನ್ನು ತಗೋಬೇಕನ್ನೋದು ನಮ್ದು. ಪಾ ಯಾವುದೇ ರಾಜಕೀಯ ಒತ್ತಡದಿಂದ ಪಾರದರ್ಶಕತೆಯಿಂದ ಎನ್ಕ್ವೈರಿ ಎನ್ಕ್ವೈರಿ ಮಾಡ್ಬೇಕನ್ನೋದು.
ಪಾರದರ್ಶಕತೆ ಇರಲಿ ಸರ್. ನಮ್ ನಮ್ಮದೇ ತಪ್ಪಿದ್ರೆ ನಮ್ಮನ್ನ ನಮ್ಮನ್ನ ಅರೆಸ್ಟ್ ಮಾಡ್ಲಿ ಅವ್ರು, ಅರೆಸ್ಟ್ ಮಾಡ್ಲಿ.
ನಮ್ ತಪ್ಪಿದ್ರು ನಮ್ಮನ್ನ ಅರೆಸ್ಟ್ ಮಾಡಲಿ, ಇದ್ರಾಗ ನಮ್ದು ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ.
ಎರಡು ಕೂಡ್ಸು.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಬರ್ರಿ ನಿರಂಜನ್, ಹಿಂದೆ ಬರ್ರಿ.
ನಮಸ್ಕಾರ.
ಬೈಟ್ ತೊಗೊಂಬಿಡು ಬರೋ ನಾನು ಇನ್ನೊಂದು ಅಧ್ಯಕ್ಷನ ಬೈಟ್ ತೊಗೊಂಬಿಡು ಇನ್ನೊಮ್ಮೆ.
ಇವತ್ತಿನ ಹೋರಾಟವನ್ನ ನಾವು ಪ್ರಧಾನ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಹೋರಾಟ ನಡೆಸಬೇಕಂತ ನಿನ್ನೆ ರಾತ್ರಿ ಘೋಷಣೆ ಮಾಡಿದ್ವಿ. ಯಾಕಂತಂದ್ರೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಂತ
ಸರಿ ಮಾಡಿಕೊಡ್ತೀನಿ, ನಾಳೆ ಕರ್ಕೊಂಡ್
ರಾಜ್ಯದ ಜಿಲ್ಲೆಯಲ್ಲಿದ್ದ ರೈತರಿಗೆ ಯಾವುದೇ ರೀತಿಯಾದ ಅನಾನುಕೂಲತೆಗಳು ಆಗಬಾರ್ದು ಅನ್ನೋ ಯೋಚನೆಯಿಂದ ಕೇವಲ ಐವತ್ತು ಪರ್ಸೆಂಟ್ ನಮ್ಮ ಸಿಬ್ಬಂದಿಗಳು ಪ್ರಧಾನ ಕಚೇರಿಯಲ್ಲಿ ಬಂದಿದ್ದಾರೆ. ಇಲ್ಲಿ ಈ ಸೂಕ್ಷ್ಮವಾಗಿ ವಿಚಾರ ಮಾಡಿದಾಗ ಈ ಏನು ಲಕ್ಷ್ಮಣ್ ಸವದಿ ಅವರು ನಮ್ಮ ನೌಕರರ ಒಕ್ಕೂಟದ ಅಧ್ಯಕ್ಷರ ಮೇಲೆ ಏನು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಹೋರಾಟವನ್ನು ನಡೆಸ್ತಾ ಇದ್ದೀವಿ.
ಎಲ್ಲೋ ಸೊಟ್ಟ ಬರಲ್ಲ, ಇಲ್ಲೇ ಬರಲ್ಲ ಸರ್.
ಆ ತದನಂತರ ನಾವು ಅಥಣಿಗೆ ಹೋಗಿ ಬಂದು ಅಥಣಿಯಲ್ಲಿ ಸ್ಟ್ರೈಕ್ ಮಾಡಿ ಇಲ್ಲಿ ಬಂದ ಮೇಲೆ ಅವರು ರಾತ್ರಿ ತಡರಾತ್ರಿಯಲ್ಲಿ ಅವರ ಕಾರ್ಯಕರ್ತರ ಜೊತೆ ಸಭೆಯನ್ನು ಮಾಡಿದ್ರು.
ಮುಂದೆ ಪಪೇಲ್ ಇದ್ರೆ ಪಪೇಲ್ ಹನುಮಂತ ಹನುಮಂತ
ಆ ಸಭೆಯಲ್ಲಿ ಸುಮಾರು ಸುಳ್ಳು ಮಾಹಿತಿಗಳನ್ನ ಹೇಳಿದ್ದಾರೆ. ಅದರ ಪ್ರಕಾರವಾಗಿ ಆ ಸುಳ್ಳು ಮಾಹಿತಿಗಳ ಏನಿದಾವೆ ಅವುಗಳ ನಾವು ದಾಖಲಾತಿ ಸಮೇತ ಅವ್ರಿಗೆ ಹೇಳಿದ್ದೀವಿ. ಮತ್ತು ಯಾರ್ಯಾರು ನಮ್ಮ ಅಧ್ಯಕ್ಷರಿಗೆ ಕಾರ್ ಕೊಡಿಸ್ತಾ ಇದ್ದಾರೆ ಅಂತೇಳಿ ದುಡ್ಡು ಹಾಕಿದಾರೋ ಮತ್ತು ನಾವು ಅವ್ರಿಗೆ ಟ್ರಾನ್ಸ್ಫರ್ ವಿಷಯದಲ್ಲಿ ಫೋರ್ಸ್ ಮಾಡ್ತಾ ಇದೀವಿ ಅಂತೇಳಿ ಏನು ಹೇಳಿದಾರ ದಾಖಲೆ ಸಮೇತ ಹಾಗೂ ನಿಮ್ಮ ಮುಂದೆ ಎರಡು ನೂರು ಸಿಬ್ಬಂದಿಗಳು ದುಡ್ಡು ಹಾಕಿದಂಥ ಸಿಬ್ಬಂದಿಗಳೇ ಇದ್ದಾರೆ. ತಾವುಗಳು ಅದನ್ನು ಪ್ರತ್ಯಕ್ಷವಾಗಿ ನೀವು ಅವ್ರನ್ನ ಕೇಳಿ ಎನ್ಕ್ವೈರಿ ಮಾಡ್ಕೋಬಹುದು, ಯಾರು ಸುಳ್ಳು ಹೇಳ್ತಾ ಇದ್ದಾರ, ಯಾರು ನಿಜ ಹೇಳ್ತಾ ಇದ್ದಾರೆ.
ಈಗ ಏನ ಈಗ ಏನ್ ಕ್ರಮ ಆಗ್ಬೇಕಂತೇಳಿ ನೀವು ಆಗ್ರಹ?
ಸರ್, ಅದನ್ನ ನೋಡ್ರಿ, ಎಫ್ ಐ ಆರ್ ಆಗಬೇಕು. ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಹಾಕ್ಯ ಸರ್. ತದನಂತರ ಅದನ್ನು ಕ ಯಾವುದೇ ಅನ್ಯಾಯ ಆಗದಂಗೆ ಪಾರದರ್ಶಕತೆಯಿಂದ ಅದು ತನಿಖೆ ಆಗ್ಬೇಕು ಅನ್ನೋದು ನಮ್ಮದು ವಿನಂತಿ ಇದೆ sir.
C C T V footage ಒಂದು ಬೇಕಂತ ಹೇಳಿ.
ಹಾಂ, ಮತ್ತು ಅವ್ರ ಮನೆಯಲ್ಲಿ ಅವರು ಅಷ್ಟೇ ಅವ್ರು ಏನು ಬಡ್ದಿಲ್ಲ ಅಂತ ಕೇಸ್ ಹೇಳ್ತಾ ಇದ್ರಲ್ಲ, ಅವ್ರ ಮನೆಯಲ್ಲಿ C C T V footage ಇದೆ, ಅವರೇ ರಿಲೀಸ್ ಮಾಡಲಿ ಅದನ್ನ. ನಾವೆಲ್ಲ ಅವ್ರಿಗೆ ಬೇಡ ಅಂತ ಇಲ್ಲ. ಅದು ಯಾರು ತಪ್ಪು ಮಾಡಿದಾರೆ ಅವ್ರ ಮ್ಯಾಗ ನ್ಯಾಯಯುತವಾಗಿ ಅವ್ರಿಗೆ ಮ್ಯಾಗ ಕ್ರಮ ಆಗಲೇಬೇಕು ಕಂಪಲ್ಸರಿ ಸರ್.
ಈಗ ಏನೇನು ಹೋರಾಟ ಯಾರ್ಯಾರು ಮನವಿ ಕೊಡ್ತೀರಿ ಇವತ್ತು?
ಸರ್ ಇವತ್ತು ನಾವು ನಮ್ಮ ಅಧ್ಯಕ್ಷರು ಕೊಡ್ತೀವಿ ಸರ್. ಆಮೇಲೆ ಅದೇ ರೀತಿಯಾಗಿ ಡಿ ಸಿ ಅವ್ರಿಗೆ ಒಂದು ಕೊಡ್ತೀವಿ. ಆಮೇಲೆ ಮಾನ್ಯ ನಾವು ಎಸ್ ಪಿ ಎಸ್ ಪಿ ಸರ್ಗೆ ಒಂದು, ಆಮೇಲೆ I G I G P ಸರ್ಗೆ ಒಂದು ಕೊಡ್ತೀವಿ ಸರ್. ಇವತ್ತು
ಅಲ್ಲ, ಇಷ್ಟೆಲ್ಲ ಹಲ್ಲೆ ಆದ್ಮೇಲೆ ಎಫ್ I R ಆಗಕ್ಕೆ ಯಾಕೆ ಲೇಟ್ ಆಯಿತು? ಇದ್ರ ಹಿಂದೆ ರಾಜಕೀಯ ಉದ್ದೇಶ ಏನಾರ ಇದೆಯಾ?
ರಾಜಕೀಯ ಉದ್ದೇಶ ಸರ್, ಅವ್ರ ಒತ್ತಡದಿಂದ ಅಲ್ಲಿ ಯಾವುದೇ ಥರದ ಎಫ್ I R ಮಾಡ್ಲಿಕ್ಕೆ ಕೊಡಲಿಲ್ಲ ಸರ್ ಅಲ್ಲಿ. ಹಾಂ, ಮತ್ತು ಅದೇ ರೀತಿ ಅವರು ನಿನ್ನೆ ಕೂಡ ಹೇಳಿದಾರೆ, ಅವರು ಎಫ್ I R ಮಾಡಿಲ್ಲ, ನಾವು ಅದಕ್ಕೆ ಅವ್ರು ತೊಗೊಂಡಿಲ್ಲ ಅಂತ ಸರ್. ಬಟ್ ನಾವು ಎಫ್ I R ಕೊಡಕ್ಕೆ ಹೋದ್ರೆ ಅವತ್ತು ರಾತ್ರಿ ಕೂಡ ಅಥಣಿಯಲ್ಲಿ ನಾವೆಲ್ಲ ರ್ಯಾಲಿ ಮಾಡಿ ಎಲ್ಲ ಪ್ರತಿಭಟನೆ ಮಾಡ್ಕೊಂಡು ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ಅವ್ರಿಗೆ ಮತ್ತೆ ಮನವಿ ಕೊಟ್ಟು ಬಂದ ನಂತರ ನಿನ್ನೆ ಬಂದ ಕೇಸ್ ಅದನ್ನ ಹೇಳಿಕೆ ತೊಗೊಂಡು ಹೋಗಿ ನಿನ್ನೆ ಎಫ್ I R ಮಾಡಿದ್ದಾರೆ ಸರ್ ಸಾಯಂಕಾಲ.
ತಮ್ಮ ಹೆಸರು ಹೇಳಿ.
ಅಣ್ಣ ಅರುಣ್ ಪಾಟೀಲ್ ಅಂತ ಸರ್. ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಧಿಕ್ಕಾರ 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 ಧಿಕ್ಕಾರ, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಹಮಾರಾ ಯೂನಿಯನ್, ಹಮಾರಾ ಯೂನಿಯನ್. ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು. ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇ. ಗುಂಡಾ ನಿರ್ದೇಶಕನಿಗೆ, ಗುಂಡಾ ನಿರ್ದೇಶಕನಿಗೆ
ನಮ್ಮ ನೌಕರರ ಒಕ್ಕೂಟದ ವತಿಯಿಂದ ನಾವು ನಮ್ಮ ಬ್ಯಾಂಕಿನ ಮಾನ್ಯ ಅಧ್ಯಕ್ಷರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇವಾಗ.
ಸರ್. ಈ ಕುರಿತು ಕಂಪಲ್ಸರಿ ಕ್ರಮ ಆಗ್ಬೇಕು ಸರ್.
ದಯವಿಟ್ಟು ಯಾವುದೇ ರೀತಿಯಾದಂತಹ ಕಾನೂನಾತ್ಮಕ ಕ್ರಮ ಜರುಗಿಸಿ ಅಂತೇಳಿ ನಮ್ದು ಮನವಿ ಐತೆ ಸರ್.
ಇದೇ ರೀತಿ ಮುಂದುವರೆದ್ರೆ ಮತ್ತೆ ಎಲ್ಲ ನಿರ್ದೇಶಕರು ಇದನ್ನ ಎಲ್ಲ ಸಿಬ್ಬಂದಿಗಳ ನೌಕರಿ ಮಾಡೋದು ಕಠಿಣ ಆಗ್ತದೆ ಸರ್. ಗುಂಡಾ ನಿರ್ದೇಶಕರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ.
ಏನೇ ಬರಲಿ, ಧಿಕ್ಕಾರ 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 ಧಿಕ್ಕಾರ.
ಹಮಾರಾ ಯೂನಿಯನ್, ಹಮಾರಾ ಯೂನಿಯನ್.
ಎಲ್ಲ ಯೂನಿಯನ್ದವರು ಕೊಟ್ಟಂಥ ಈ ಮನವಿಯನ್ನು ನಾನು ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ಸ್ವೀಕಾರ ಮಾಡಿ ಇದರ ಬಗ್ಗೆ ಕೂಲಂಕಷವಾಗಿ ವಿಚಾರ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗುವುದು. ಅದೇ ರೀತಿ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ತಮಗೂ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಯಾವುದೇ ಥರ ಬ್ಯಾಂಕಿನ ವ್ಯವಹಾರವನ್ನು ಒಂದು ಒಂದು ತಡೆ ಮಾಡದೆ ಈ ಸ್ಟ್ರೈಕನ್ನು ಹಿಂತೆಗೆದುಕೊಂಡು ತಾವು ಮನವಿಯನ್ನು ಕೊಡುವ ಮುಖಾಂತರ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದಿರಿ. ಈಗಾಗಲೇ ತಾವು ಕೂಡ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಈ ಕ್ರಮವನ್ನು ಕೊಂಡಿದ್ದು ತಮ್ಮ ಅಭಿನಂದನೆ ಕೂಡ ಸಲ್ಲಿಸಿ ಇದರ ಬಗ್ಗೆ ಮುಂದಿನ ದಿನಮಾನದಲ್ಲಿ ಯಾವುದೇ ಥರ ತಮ್ಮ ಜೊತೆಗೆ ನಾವು ನಿರ್ದೇಶಕ ಮಂಡಳಿಯವರು ಕೂಡ ಇರ್ತೇವೆ ಅಂತ ಹೇಳಿ ಇದು ಕೂಲಂಕುಷವಾಗಿ ವಿಚಾರ ಮಾಡಿ ಈಗಾಗಲೇ ನಾವು ನಿರ್ದೇಶಕ ಮಂಡಳಿ ಒಂದು ಎಮರ್ಜೆನ್ಸಿ ಮೀಟಿಂಗನ್ನು ನಿನ್ನೆನೆ ಕರೆದು ತಮ್ಮ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಂಧಾನ, ಮುಂದೆ ಕೂಡ ಸಂಧಾನ ಮಾಡಿ ಈ ಒಂದು ವಿಷಯವನ್ನು ಮುಗಿಸಲು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಬಯಸ್ತೇನೆ.
ಸರ್, ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್, ಬ್ಯಾಂಕಿನ ಬಗ್ಗೆ ತಪ್ಪು ಮಾಹಿತಿಯನ್ನು ಹೇಳಿ ಆಮೇಲೆ ನಮ್ಮ ಮೇಲೆ ಸುಮಾರು ಆರೋಪಗಳು ಮಾಡಿದ್ದಾರೆ. ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತ ಹೇಳಿ ನಮ್ದೊಂದು ಮನವಿ ಐತೆ ಸರ್.
ಇಲ್ಲಿ ಬ್ಯಾಂಕಿನ ಮೇಲೆ ಯಾರಾದರೂ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟರೆ ಅವ್ರ ಮೇಲೆ ನಾವು ಕ್ರಮವನ್ನು ತಗೊಳ್ಕೊಳ್ತೇವೆ. ಬ್ಯಾಂಕಿನ ಯಾ ಏನೇ ಇರಲಿ, ನಮ್ಮದು ವೈಯಕ್ತಿಕವಾಗಿ ಜಗಳ ಯಾರಾದರೂ ಕೂಡ ಇರ್ಬೋದು, ಅದು ಬ್ಯಾಂಕಿನ ಮೇಲೆ ಏನಕ್ಕಾರ ಅಹಿತಕರ ಘಟನೆ ಅಥವಾ ಬ್ಯಾಂಕಿನ ಮೇಲೆ ಯಾರಾದರೂ ಮಾತಾಡಿದ್ರೆ ನಾವೆಲ್ಲರೂ ಅದಕ್ಕೆ ಕೂಡಿಕೊಂಡು ಪೂರ್ವದ
ನಿನ್ನ ಪ್ರೆಸ್ ಮೀಟ್ದಾಗ ಸಾಹೇಬ್ರ ಬ್ಯಾಂಕ್ ಬಗ್ಗೆನ ಎಲ್ಲ ಮಾತಾಡಿದಾರೆ.
ಒಂದ್ ನಿಮಿಷ ಸರ್, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಇಲ್ಲ, ನಾವು ಅದು ನೋಡಿಲ್ಲ, ನೋಡಿದ ನಂತರ ಅದನ್ನು ಹೇಳ್ತೇವೆ.
ಸರ್, ಈಗ ಸೌದಿ ಅವ್ರು ಹೇಳ್ತಿದಾರೆ ಸರ್, ನಾವೊಂದು ವಿನಂತಿ ಅಂದ್ರೆ ಯೂನಿಯನ್ ಅಂತ ಕೇಳ್ತೇವೆ ಸರ್ ನಾವಿದು. ಅವ್ರ ಹಳೆಯನ ವರ್ಗಾವಣೆ ನಮ್ಮ ಪಾತ್ರ ಐತೆ ಅಂತ ಹೇಳ್ತಾರ. ನಾವೇನ್ರ ಹತ್ರ ಇನ್ವಾಲ್ವ್ ಅದೇನು ಸರ್? ಅದನ್ನ ಯಾರು ಕಾಯ್ದೆ ಯಾರು ಮಾಡಿದ್ರಿ?
ಅಲ್ಲ, ಕಾಯ್ದೆ ನಾವು ಬೋರ್ಡ್ದವರು ಮಾಡಿದ್ದೇವೆ. ಅದು ಅದು ಸ ಅದು ಎಲ್ಲರಿಗೂ ಹೇಳಿದ್ದೇವೆ ನಾವು.
ಮತ್ ನಮ್ಮ ಹೆಸರು ಯಾಕೆ ತೊಗೊಂಡ್ ಕೆಲಸ ಹಲ್ಲೆ ಮಾಡ್ಬೇಕು ಸರ್?
ಬೋರ್ಡ್ ಬೋರ್ಡ್ನಲ್ಲಿ ನೋಡ್ರಿ, ಇನ್ನೂವರೆಗೆ ನಿಯಮಗಳು ಬ್ಯಾಂಕಿನಲ್ಲಿ ಒಂದು ಸೂಚಿಸಿಗಾರ ನಡಿಬೇಕಾದ್ರೆ ಮೂರು ವರ್ಷ ನಂತರ ಎಲ್ಲರೂ ಟ್ರಾನ್ಸ್ಫರ್ ಆಗಬೇಕು. ಅದು ಇನ್ನೂವರೆಗೆ ನಮ್ಮಲ್ಲಿ ಆಗಿದ್ದಿಲ್ಲ. ವಿಶೇಷವಾಗಿ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿ ಸಭೆಯಲ್ಲಿ ನಾನು ಇಟ್ಟಾಗ ಹತ್ತು ವರ್ಷ ನಂತರ ಆದ್ರೂ ಮಾಡೋಣ ಅಂತ ಇಟ್ಟಾಗ ಎಲ್ಲರೂ ಸೇರಿ ಐದು ವರ್ಷ ನಂತರ ಯಾರ್ಯಾರು ಒಂದೇ ಜಾಗಕ್ಕಿದ್ದಾರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಒಂದು ವಿಷಯ ಒಂದು ಒಂದು ಸರ್ವಾನುಮತದಿಂದ ಪಾಸ್ ಮಾಡಿದ್ದಾರೆ. ಅದರವಾಗಿ ಮೊದಲನೇದಾಗಿ ನಾವು ಟಿ ಸಿ ಒಗಳನ್ನು ಪ್ರಾರಂಭ ಮಾಡಿದೆವು. ಟಿ ಸಿ ಒಗಳಂದ್ರೆ ಈಗ ಮಾರ್ಚ್ ಬರೋದ್ರಿಂದ ಮಾರ್ಚ್ವರೆಗೆ ಯಾರನ್ನೂ ಟ್ರಾನ್ಸ್ಫರ್ ಮಾಡಬಾರ್ದು ಅಥವಾ ಹೊಸ ಬ್ರಾಂಚಿಗೆ ಹೋಗೋದ್ರಿಂದ ಅಲ್ಲಿ ಸ್ವಲ್ಪ ವ್ಯವಹಾರಕ್ಕೆ ಅಡಚಣೆ ಆಗ್ಬೋದು ಅಂತ ತಿಳ್ಕೊಂಡು ಮಾರ್ಚ್ ನಂತರ ಬ್ರಾಂಚ್ ಮ್ಯಾನೇಜರ್ ಇರ್ಬೋದು ಮತ್ತು ಬ್ಯಾಂಕ್ ಇನ್ಸ್ಪೆಕ್ಟರ್ ಇರ್ಬೋದು, ಇವ್ರನ್ನ ಪ್ರಾರಂಭ ಮಾಡಿ ನಂತರ ಕ್ಲರಿಕಲ್ ಲೆವೆಲ್ ಅಂದ್ರೆ ಒಮ್ಮೆ ಎಲ್ಲ ಬ್ಯಾಂಕಿನಾಗ ಮಾಡ್ಬೇಕಂತ ಬರುವುದಿಲ್ಲ, ಹಂತ ಹಂತವಾಗಿ ಮಾಡ್ಬೇಕಂತ ತಿಳ್ಕೊತೀವಿ. ಮತ್ತು ಇನ್ನೊಂದರು ಕೂಡ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಸ ನಮ್ಮ ನಿರ್ದೇಶಕರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಕಾರ್ಮಿಕರು ಕೂಡ ಅದಕ್ಕೆ ಸಹಕಾರ ಮಾಡಿದೆ. ಅದ್ರದ್ದೇನೂ ಪಾತ್ರ ಇಲ್ಲ, ಅದನ್ನು ಅದು ತಪ್ಪು ತಿಳುವಳಿಕೆ ಅದ, ಅದ್ರದ್ದೇನೂ ಪಾತ್ರ ಇಲ್ಲ ಅಂತ ನಾನು ಹೇಳ್ದೆ. ಯಾರ್ದೂ ಪಾತ್ರ ಇಲ್ಲ. ನಾವು ನಿರ್ದೇಶಕ ಮಂಡಳಿ ಯಾವ್ದೇ ಅಧ್ಯಕ್ಷ ಆಗಿ ನಾವು ನಿರ್ಣಯವನ್ನು ತಗೋತೀವಿ ಹೊರತು ಇದು ಯಾರ್ದೂ ಒತ್ತಡ ಇಲ್ಲ.
Thank you sir.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.